DH ನ್ಯೂಸ್ಗೆ ಸ್ವಾಗತ. ಎಚ್ ಆಂಜನೇಯಗೆ ವಿಧಾನ ಪರಿಷತ್ ಸದಸ್ಯ ಸ್ಥಾನ ನೀಡಬೇಕೆಂದು ರಾಷ್ಟ್ರೀಯ ನಾಯಕರಿಗೆ ಮತ್ತು ಸಿಎಂ, DCM ಅವರಿಗೆ ಗದಗ ಜಿಲ್ಲಾ ಮಾದಿಗ ಸಮಾಜದಿಂದ ಇಂದು ಜಿಲ್ಲಾ ಸುದ್ದಿಗೋಷ್ಠಿಯಲ್ಲಿ ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ಮಾದಿಗ ಸಮಾಜದ ಮುಖಂಡರಾದ ವಿಜಯ್ ಕಲ್ಮನಿ, ಸುರೇಶ್ ನಡುವಿನ್ಮನಿ, ಹನುಮಂತಪ್ಪ ದಾಸಲ್ ಚಳ್ಳಮರದ್, ಉಡಚಪ್ಪ ಹಳ್ಳಿಕೇರಿ, ರಾಘವೇಂದ್ರ ಪರಾಪೂರ್, ಪ್ರಕಾಶ್ ಹೊಸಳ್ಳಿ, ಸಂಗಪ್ಪ ಈರಪ್ಪ ಕೊಟ್ನಕಲ್, ರಾಮೇಶ್ ಕಡೆಮನಿ, ಮೈಲಾರಪ್ಪ ಚಳಮರದ್, ನಿಂಗಪ್ಪ ದೊಡ್ಮನಿ, ಮಂಜು ಬುರಡಿ, ಈರಣ್ಣ ಗೆಜ್ಜಳ್ಳಿ, ಕಿರಣ್ ಬಲ್ಗೋಡ್, ಮುತ್ತಪ್ಪ ಹಲಗಿ ಉಪಸ್ಥಿತರಿದ್ದರು.
ರಾಜ್ಯದ ಕಾಂಗ್ರೆಸ್ಸನ್ನು ಬೆಂಬಲಿಸುತ್ತಾ ಸದಾಕಾಲ ಕಾಂಗ್ರೆಸ್ಸನ್ನು ಬೆಂಬಲಿಸುತ್ತಾ ಬಂದಿದೆ. ಅಂಥ ನಿರ್ಮಾಣಗಳಲ್ಲಿ ಬಹುಸಂಖ್ಯಾತ ಮಾದಿಗ ಸಮಾಜಕ್ಕೆ ರಾಜಕೀಯ ಸ್ಥಾನಮಾನಗಳು ಸಿಗದೇ ಇರುವುದರಿಂದ ಸಮ ಸಮುದಾಯವು ಕೂಡ ರಾಜಕೀಯವಾಗಿ ಭಾಳ ಹಿಂದುಳಿದಿರುತ್ತೆ. ಆದರೆ ಸಮುದಾಯವು ಯಾವಾಗಲೂ ಕೂಡ ಕಾಂಗ್ರೆಸ್ ಬೆಂಬಲಿಸಿ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರುವಲ್ಲಿ ಯಶಸ್ವಿಯಾಗಿದೆ. ಆದರೆ ಇತ್ತೀಚೆಗೆ ನಡೆದ ವಿಧಾನಸಭೆಯಲ್ಲಿ ಬಹುತೇಕ ಸಮುದಾಯ ಕಾಂಗ್ರೆಸ್ ಬೆಂಬಲಿಸಿ ಒಂದು ನೂರ ಮೂವತ್ತಾರು ಸೀಟು ಬರುವರಲ್ಲಿ ಕೂಡ ಮಹತ್ವದ ಪಾತ್ರ ವಹಿಸಿದೆ. ಆದರೆ ಸಮುದಾಯಕ್ಕೆ ಪ್ರಾತಿನಿಧ್ಯ ಸಿಗದೇ ಇದ್ದಿರೋದ್ರಿಂದ ಸಮುದಾಯ ಎಲ್ಲೋ ಒಂದು ಕಡೆ ಅಸಮಾಧಾನದ ಮಾತು ಕೇಳಿ ಬಂದಿತ್ತು. ಆದರೆ ಅತ್ಯಂತ ಭಾರತದಲ್ಲೇ ಒಂದು ಐತಿಹಾಸಿಕವಾಗಿರುವಂಥ ಗುತ್ತಿಗೆದಾರರ ಮಸೂದೆ ಮತ್ತು ಮುಂಬಡ್ತಿ ಮಸೂದೆ, ಅನುದಾನ ಏನು ಶಾಸನಬದ್ಧವಾದಂಥ twenty four point ten percentage ಸಮುದಾಯದ ನಿಗದಿ, ಪರಿಶಿಷ್ಟ ಜಾತಿಗೆ ಅನುದಾನ ನಿಗದಿ ಮಾಡುವಂಥ ಒಂದು ಮಸೂದೆಯನ್ನು ರಾಷ್ಟ್ರದಲ್ಲೇ ಮೊದಲ ಬಾರಿಗೆ ಎರಡು ಸಾವಿರದ ಹದಿಮೂರು ಹದಿನೆಂಟರ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಅತ್ಯಂತ ಒಳ್ಳೆಯ ಮಸೂದೆಗಳನ್ನು ಜಾರಿ ತಂದಂಥವರು ಎಚ್ ಆಂಜನೇಯ ಸಾಹೇಬರು. ಇಂಥ ಒಬ್ಬರು ಪ್ರಬುದ್ಧ ರಾಜಕಾರಣಿಗಳನ್ನು ನಾವು ಬಹುತೇಕ ಹಿಂದಿನ ಚುನಾವಣೆಯಲ್ಲಿ ಕೆಲವೇ ಮತಗಳಿಂದ ಸೋಲಿಸಿದ್ದು ಬಹಳ ನೋವಿನ ಕರ ನೋವಿನ ನೋವಿನ ಸಂಗತಿ. ಆದರೆ ಈ ಸಮುದಾಯ ಮತ್ತು ರಾಜಕೀಯವಾಗಿ ಎಲ್ಲ ಸಮುದಾಯಗಳು ಕೂಡ ಪ್ರಾತಿನಿಧ್ಯ ಒದಗಿಸಬೇಕಾದ್ರೆ ಅತ್ಯಂತ ಶೋಷಿತವಾದಂಥ ಸಮುದಾಯಗಳಲ್ಲಿ ಮಾದಿಗ ಮತ್ತು ಉಪಜಾತಿ ಒಳಗೊಂಡಂಥ ಎಲ್ಲ ಸಮುದಾಯಕ್ಕೆ ಪ್ರಾತಿನಿಧ್ಯ ಕೊಡಂಗಾದರೆ ಆಂಜನೇಯ ಸಾಹೇಬ್ರನ್ನ ಎಮ್ ಎಲ್ ಸಿ ಮಾಡಬೇಕು. ಎಮ್ ಎಲ್ ಸಿ ಮಾಡೋದ್ರಿಂದ ಈ ಸಮುದಾಯಕ್ಕೆ ಪ್ರಾತಿನಿಧ್ಯ ಒದಗಿಸೋದ್ರ ಜೊತೆ ಕಾಂಗ್ರೆಸ್ಗೂ ಕೂಡ ಅನುಕೂಲ ಅನುಕೂಲಕರವಾದ ಸ್ಥಿತಿ ನಿರ್ಮಾಣವಾಗುತ್ತದೆ. ಇತ್ತೀಚೆಗೆ ಲೋಕಸಭಾ ಮತ್ತು ಎಲ್ಲ ಚುನಾವಣೆಗಳಲ್ಲಿ ಕೂಡ ಸಕ್ರಿಯರಾಗಿ ಅವರು ಸೋತರು ಕೂಡ ಎಂದೂ ಕೂಡ ಬಿಟ್ಟಿಲ್ಲ. ಸಮುದಾಯದ ಪರವಾಗಿ ಮತ್ತು ಕಾಂಗ್ರೆಸ್ ಪರವಾಗಿ ಅವರು ನಿರಂತರವಾಗಿ ಏನು ಕ್ರಿಯಾಶೀಲರಾಗಿ ಕೆಲಸ ಮಾಡಿರ್ತಾರೆ. ಅವರು ಏನು ಸಮುದಾಯದ ಮೇಲೆ ಅತ್ಯಂತ ಪ್ರಭಾವ ಹೊಂದಿರುವಂಥ ವ್ಯಕ್ತಿ. ಅವರನ್ನ ಕೂಡ ನಾವು ಈ ಗದಗ ಜಿಲ್ಲೆಯಿಂದ ಸಮುದಾಯದಿಂದ ಅವ್ರನ್ನ ನಾವು ಎಮ್ ಎಲ್ ಸಿ ಮಾಡಲೇಬೇಕು ಅನ್ನುವಂಥ ಒತ್ತಾಯದ ಮೇರೆಗೆ ತಮ್ಮಲ್ಲಿ ವಿನಂತಿಸಿಕೊಳ್ಳೋದ್ರಿಂದ ಕಾಂಗ್ರೆಸ್ ಒಪ್ಪಿಗೆ ಕೊಡಲೇಬೇಕು. ಅವ್ರನ್ನ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಸಚಿವರನ್ನಾಗಿ ನೇಮಕ ಮಾಡೋದ್ರಿಂದ ಸಮುದಾಯಕ್ಕೆ ಮತ್ತು ಕಾಂಗ್ರೆಸ್ಗೆ ಅನುಕೂಲವಾಗ್ತದೆ ಅಂತೇಳಿ ನಾನು ಎರಡು ಮಾತು ಮುಗಿಸುತ್ತೇನೆ.